ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ, ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳಿಂದ ಆಶೀರ್ವಚನ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವಿವಿಧ ಎರಡು ಪಾಯಿಂಟ್ ಐದು ಕೋಟಿಗೂ ಅಧಿಕ ಹಣದ ಕಾಮಗಾರಿಗಳಿಗೆ ಚಾಲನೆ ನೀಡಲು ಆಗಮಿಸಿದ್ದ ಗೃಹ ಸಚಿವ ಪರಮೇಶ್ವರ್ ಹೊಳವನಹಳ್ಳಿ ಕೊರಟಗೆರೆ ಮುಖ್ಯ ರಸ್ತೆಯಿಂದ ಶಾಂತಲಿಂಗಯ್ಯನ ಪಾಳ್ಯದವರೆಗೆ ಡಾಂಬರು ರಸ್ತೆಗೆ ಶಂಕುಸ್ಥಾಪನೆ ಮಾಡಲಾಗಿದೆ. ಮುದ್ದನಹಳ್ಳಿ ಗ್ರಾಮದ ಡಾಂಬರು ರಸ್ತೆ ಉದ್ಘಾಟನೆ ಮಾಡಿ ಬಿಳೆ ಕಲ್ಲಹಳ್ಳಿ ಗ್ರಾಮದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಈ ಎಲ್ಲ ಕಾಮಗಾರಿಗಳನ್ನು ತ್ವರಿತವಾಗಿ ಮುಗಿಸಿ ಅಂತ ಅಧಿಕಾರಿಗಳಿಗೆ ಆದೇಶಿಸಿದರು. ಪ್ರತಿ ಗ್ರಾಮದಲ್ಲಿ ನೆಚ್ಚಿನ ನಾಯಕನ ಆಗಮನಕ್ಕೆ ಪಟಾಕಿ ಸಿಡಿಸಿ ಸ್ವಾಗತಿಸುತ್ತಾರೆ ಗ್ರಾಮಸ್ಥರು. ಅದೇ ರೀತಿಯಲ್ಲಿ ಈ ಬಾರಿಯೂ ಕೂಡ ಸಾರ್ವಜನಿಕರು ಹಾಗೂ ಅಭಿಮಾನಿಗಳು ಪರಮೇಶ್ವರ್ ಅವರಿಗೆ ಪಟಾಕಿ ಸಿಡಿಸಿ ಸ್ವಾಗತಿಸಿದ್ದಾರೆ. ಚೆಟ್ಟನಹಳ್ಳಿ ಗ್ರಾಮದ ಮೈಲಾರಲಿಂಗೇಶ್ವರ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಗೃಹ ಸಚಿವ ಪರಮೇಶ್ವರ್ ಮೈಲಾರಲಿಂಗೇಶ್ವರನ ಶಕ್ತಿ ಗಂಗಾಮಾಳಮ್ಮ ದೇವಿಯ ಹೆಸರೇ ನನ್ನ ತಾಯಿಯ ಹೆಸರು ಎಂದು ತಾಯಿಯನ್ನು ನೆನಪಿಸಿಕೊಂಡು ದೇವಸ್ಥಾನಕ್ಕೆ ಮತ್ತೆ ಐದು ಲಕ್ಷ ಅನುದಾನವನ್ನ ಕೊಡ್ತೀನಿ ಅಂತ ಗ್ರಾಮಸ್ಥರಿಗೆ ಆಶ್ವಾಸನೆಯನ್ನು ನೀಡಿದರು. ಮಧುಗಿರಿ ಕ್ಷೇತ್ರದ ಜನತೆ ಇಪ್ಪತ್ತು ವರ್ಷ ನನ್ನ ಅರಸಿ ಹಾರೈಸಿದ್ದಾರೆ. ಎಂಟು ವರ್ಷ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿಯಾಗಲು ಕೊರಟಗೆರೆ ಕ್ಷೇತ್ರದ ಜನರು ಆಶೀರ್ವಾದವನ್ನ ಮಾಡಿದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಯಂದಿರು ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ವಿದ್ಯೆಯಿಂದ ದೇಶದ ಸಮಾಜದಲ್ಲಿ ಬದಲಾವಣೆ ತರುವ ಶಕ್ತಿ ಇದೆ ಅಂತ ತಿಳಿಸಿದರು. ನೆಚ್ಚಿನ ನಾಯಕನಿಗೆ ಕುರಿಮರಿಗಳನ್ನ ಉಡುಗೊರೆಯಾಗಿ ನೀಡಿದ್ದಾರೆ ಚಟ್ಟನಹಳ್ಳಿಯ ಹಾಲುಮತದ ಸಮುದಾಯದವರು. ಇದೇ ಸಂದರ್ಭದಲ್ಲಿ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಹುಲಿನಾಯ್ಕರ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಜಗದೀಶ್, ತಹಶೀಲ್ದಾರ್ ಮಂಜುನಾಥ್, ಇಒ ಅಪೂರ್ವ, ಡಿಸಿಸಿ ನಿರ್ದೇಶಕ ಹನುಮಾನ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳಾದ ಕೋಡ್ಲಹಳ್ಳಿ ಅಶ್ವತ್ಥನಾರಾಯಣ್, ಅರಕೆರೆ ಶಂಕರ್, ಮಹಿಳಾ ಅಧ್ಯಕ್ಷೆ ಜಯಮ್ಮ, ಮುಖಂಡರುಗಳಾದ ಮಹಾಲಿಂಗಪ್ಪ, ಎಡಿ ಬಲರಾಮಯ್ಯ, ಎಲ್ ರಾಜಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆರಿಸಿದ್ರಿ. ಇಪ್ಪತ್ಮೂರರಲ್ಲಿ ಅನೇಕ ಸವಾಲುಗಳು ಬಂದರೂ ಕೂಡ ನನ್ನನ್ನು ಆ ಚುನಾವಣೆಯಲ್ಲಿ ಗೆಲ್ಲಿಸಿದ್ರು. ನಾನು ತಮಗೆ ಅಭಾರಿಯಾಗಿದ್ದೇನೆ. ಇವತ್ತು ಈ ರಾಜ್ಯದ ಗೃಹ ಸಚಿವನಾಗೋದಕ್ಕೆ ಮೂಲ ನೀವೇ ಕಾರಣ. ನೀವು ಗೆಲ್ಲಿಸದೆ ಹೋಗಿದ್ರೆ ನಾನು ಮನೆ ಕಡೆಗೆ ಹೋಗಿರ್ತೀನಿ, ಹೌದಲ್ವಾ? ಆದ್ರೆ ನೀವು ಗೆಲ್ಸಿದ ಕಾರಣಕ್ಕಾಗಿ, ನಮ್ಮ ಸರ್ಕಾರ ಬಂದಿದ್ದ ಕಾರಣಕ್ಕಾಗಿ, ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ದ ಕಾರಣಕ್ಕಾಗಿ ನಾನು ಸಿದ್ದರಾಮಣ್ಣ ಅವ್ರ ಜೊತೆಯಲ್ಲಿ ಗೃಹ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೀನಿ. ತಡೆಯ ನೀನು ಸುಮ್ಮನೆ. ಹಿಂದಿಂದು ಎಂಟು ವರ್ಷ ಅಧ್ಯಕ್ಷನಾಗೋದಕ್ಕೂ ನೀವೇ ಕಾರಣ, ಉಪಮುಖ್ಯಮಂತ್ರಿ ಆಗೋದಕ್ಕೂ ನೀವೇ ಕಾರಣ.
ಆಯ್ತಾ? ರಾಜಕೀಯವಾಗಿ ಬೆಳೆಯೋದಕ್ಕೆ ಕೊರಟಗೆರೆ ಅವರು, ಅದಕ್ಕೆ ಮುಂಚೆ ಮಧುಗಿರಿ ಅವರು ನನ್ನ ಸಾಕಿ ಬೆಳೆಸಿ ದೊಡ್ಡವನನ್ನ ಇಲ್ಲಿ ತನಕ ಮಾಡಿದ್ರು. ಅದನ್ನ ಮರೆಯಕ್ಕಾಗತ್ತಾ ಜೀವನದಲ್ಲಿ? ನಾನು ಅಲ್ಲೂ ಹಂಗೆ ಹೇಳ್ತೀನಿ, ಎಲ್ಲಿ ಮಧುಗಿರಿನಲ್ಲಿ ಇಪ್ಪತ್ತು ವರ್ಷ ನನ್ನನ್ನ ಸಾಕಿ ಬೆಳೆಸಿದ್ರು. ಬೆಳೆಸಿ ಹಣ್ಣು ಬಿಡೋ ಟೈಮಲ್ಲಿ ನಿಮ್ ಕೈ ಕೊಟ್ರು, ಹಾ ಫಲ ತಿನ್ರಿ ಅಂತ. ಯಾಕೆಂದ್ರೆ ನಾನು ಇಲ್ಲಿಗೆ ಬಂದ ಮೇಲೆ ನಾನು ಅಧ್ಯಕ್ಷ ಆಗಿದ್ದು, ಉಪಮುಖ್ಯಮಂತ್ರಿ ಆಗಿದ್ದು, ಗೃಹ ಸಚಿವ ಆಗಿದ್ದು, ಹಾ ಮೂರ್ ಸಾರಿ. ಆದ್ರಿಂದ ಬೇಸ್ ಮಧುಗಿರಿ. ಆದ್ರಿಂದ ಇವತ್ತು ನಾನು ನಿಮಗೆ ಅಭಾರಿಯಾಗಿದ್ದೇನೆ ಎನ್ನುವಂತ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಆಮೇಲೆ ಆ
ಈ ಒಂದು ಗ್ರಾಮದಲ್ಲಿ ಹೈಯೆಸ್ಟ್
ಎಲ್ಲಾ ಸಂದರ್ಭದಲ್ಲೂ ಚಟ್ಟೆನಹಳ್ಳಿ ಬೂತು ಹೈಯೆಸ್ಟ್ ಲೀಡ್, ಹೌದಾ?
ಹೈಯೆಸ್ಟ್.
ಹ್ಮ್ ಮುಂದೆ ಮುಂದಕ್ಕೆ ಇನ್ನೊಂದು ಐದು ಲಕ್ಷ ಕೊಡೋಣಂತೆ ಅದೇನ್ ಬೇಕು, ಆಯ್ತಾ? ಇವತ್ತು ತಾವು ಏನು ಈ ಮೈಲಾರ ಲಿಂಗೇಶ್ವರನ ಆರಾಧಕರಿದ್ದೀರಿ, ತಾವೆಲ್ಲ ಒಂದು ಸಮುದಾಯಕ್ಕೆ ಸೇರಿದಂಥವ್ರು, ಕುರುಬ ಸಮುದಾಯ. ಅದನ್ನ.
ಈಗಾಗಲೇ ಮಾಧ್ಯಮಗಳನ್ನು ನಾವೆಲ್ಲ ನೋಡ್ಕೊಂಡು ಬರ್ತೇವೆ. ಅದಕ್ಕೆ ನಮ್ಮ ಕೊರಟಗೆರೆ ತಾಲೂಕಿನ ಜನ ಇವತ್ತು ತಾವೇನು ಅಭಿವೃದ್ಧಿ ಮಾಡ್ತಾ ಇದ್ರಿ, ಇನ್ನೂ ಇದರ ನೂರು ಪಟ್ಟು ಅಭಿವೃದ್ಧಿ ಆಗಬೇಕಂದ್ರೆ ತಮಗ ಆ ಅಧಿಕಾರ ಸಿಕ್ತು ಅಂತ ಹೇಳಿ ಇಡೀ ನಮ್ಮ ತಾಲೂಕು ಒಂದು ನೂರು ವರ್ಷ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಯಾರೂ ಸಹಿತ ಮರೆಯಬಾರದು. ಅದಕ್ಕೆ ಆ ತಾಯಿ ಗಂಗಮಾತಾ ಗಂಗಮಾಳಮ್ಮ ತಾಯಿಯ ಸನ್ನಿಧಾನದಲ್ಲಿ, ಮೈಲಾರಲಿಂಗೇಶ್ವರ ಸ್ವಾಮಿಯಲ್ಲಿ, ನಮ್ಮ ಶ್ರೀ ಕ್ಷೇತ್ರ ಸಿದ್ಧರಬೆಟ್ಟದ ಸಿದ್ದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ತಾವು ಅದೊಂದು ಸ್ಥಾನವನ್ನು ಅಲಂಕರಿಸಿ ಏನು ಎರಡೂ ತಾಲೂಕು ನಿಮಗೆ ರಾಜಕೀಯವಾಗಿ ನಿಮಗೇನು ಬೆಳೆಸಿದ್ದೇವೆ, ಮಧುಗಿರಿ ತಾಲೂಕಾಗಿರ್ಬೋದು, ಕೊರಟಗೆರೆ ತಾಲೂಕಾಗಿರ್ಬೋದು, ಇಡೀ ಜಿಲ್ಲೆಯನ್ನೇ ಒಂದು ಸಮಗ್ರ ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಜಿಲ್ಲೆಯನ್ನ ಒಂದು ಹೆಸರನ್ನು ತರಬೇಕು. ಜೊತೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಸಹಿತ ಒಬ್ಬರು ಮುಖ್ಯಮಂತ್ರಿಗಳು ಆಗಿದ್ದಾರೆ ಅನ್ನುವಂಥ ಹೆಸರನ್ನ ನಮ್ಮ ಜಿಲ್ಲೆಗೆ ತಂದು ಕೊಡಬೇಕು ಅನ್ನುವಂಥ ಒಂದು ಆ ವಿನಂತಿಯನ್ನ, ಆ ಒಂದು ಪ್ರಾರ್ಥನೆಯನ್ನ ಆ ಭಗವಂತನಲ್ಲಿ ಆ ಪ್ರಾರ್ಥನೆ ಮಾಡ್ತಾ ಇವತ್ತು ಬಹಳ ಅತ್ಯಂತ ಶ್ರದ್ಧೆ.